Hi, hello, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆಯೇ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನಾನಿವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೆ. ಇವತ್ತಿನ ದಿನ ಏನಪ್ಪ ಅಂದರೆ, ಇವತ್ತು ಶುಕ್ರವಾರ. ನಾವೆಲ್ಲರೂ ನಮ್ಮೂರಿಗೆ ಹೊರಟಿದ್ವಿ. ಯಾಕೆ ಅಂದರೆ ತಮಿಳ್ನಾಡಲ್ಲಿ ಓಟಿರೋದ್ರಿಂದ ಅಪ್ಪ ಅಮ್ಮ ಎಲ್ಲ ಊರಲ್ಲೇ ಇದ್ದಾರೆ. ನಮ್ಮದು ಓಟಿತ್ತು, ಅದಕ್ಕೆ ಇಲ್ಲಿಂದ ಹೋಗ್ತಾ ಇದ್ದೀವಿ. ನಾವು ಮನೆಯಲ್ಲಿ ಟಿಫನ್ ರೆಡಿ ಮಾಡಿ, ಹಾಗೆಯೇ ಮಧ್ಯಾಹ್ನ ಊಟ ಎಲ್ಲ ರೆಡಿ ಮಾಡಿ ಕೊಟ್ಬಿಟ್ಟು ಈಗ ನಾವು ಊರಿಗೆ ಬಂದ್ವಿ ಮಧ್ಯಾಹ್ನ. ಹಾಗೆಯೇ ಊರ ಹತ್ರ ಇರೋ ನಿಯರು ಸ್ಕೂಲ್ ಮನೆಯಲ್ಲೇ ಹೋಗಿ ಓಟ್ನ ಹಾಕ್ಬಿಟ್ಟು ಹಾಗೆಯೇ ಇವಾಗ ಊರಿಗೂ ಬಂದ್ವಿ. ಇನ್ನು ಮನೆಗೆ ಬಂದಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಹಾಗೆಯೇ ಟೀ ಕಾಫಿ ಎಲ್ಲ ಕುಡ್ಕೊಂಡು ಇವಾಗ ನಾವು ಹಿಂದೆಗಡೆ ಬಂದ್ವಿ. ಇಲ್ಲಿ ಅಮ್ಮ ಪಾಲಕ್ ಸೊಪ್ಪು ಹಾಗೆಯೇ ದಂಟು ಸ್ವಲ್ಪ ಹೂವಿನ ಗಿಡಗಳೆಲ್ಲನೂ ಬೆಳೆಸಿದ್ದಾರೆ ನೀಟಾಗಿ. ಅದಕ್ಕೆ ಇವಾಗ ಅದನ್ನೆಲ್ಲ ನಮಗೆ ಬೆಂಗಳೂರಿಗೆ ಕೊಟ್ಟು ಕಳ್ಸೋಣ ಅಂತ ಅಂದ್ಬಿಟ್ಟು ಎಲ್ಲ ಸೊಪ್ಪನ್ನು ಕಿತ್ತು ರೆಡಿ ಮಾಡಿ ನಮಗೋಸ್ಕರ ಇಡ್ತಾ ಇದ್ದಾರೆ.
ಫ್ರೆಂಡ್ಸ್, ಇವತ್ತು ಶುಕ್ರವಾರ ತಿನ್ನಲ್ವಂತೆ, ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ ಇಲ್ಲಿ ಮೊಟ್ಟೆ ಬೇಯಿಸ್ತಾ ಇದೀವಿ.
ಮೊಟ್ಟೆ ಬೇಯಿಸ್ತಾ ಇದ್ದೀವಿ. ನಾನು ಮತ್ತೆ ನಮ್ಮ ಭಾವ ಅವರು ಬೇಯಿಸ್ತಾವ್ರೆ ಮೊಟ್ಟೆ. ನಮ್ಮ ಮಮ್ಮಿ ಶುಕ್ರವಾರ ತಿಂತಾನಂತೆ,
ಓಕೆ, ಹಾಂ, ನಾವು ಶುಕ್ರವಾರ ತಿನ್ನಲ್ಲ ಅಂದ್ರೂ
ನಾವು ಶನಿವಾರ ಸೋಮವಾರ 2 ದಿನ ಬಿಟ್ಟು ಬೇರೆ ದಿನ ಎಲ್ಲ ತಿಂತೀವಿ.
ತಿನ್ನಲ್ಲ. ರೀ ನಮ್ಗೊಂದು ಮೊಟ್ಟೆ ಮಾಡಿದ್ವಿ, ನಮ್ಗೊಂದು.
ಬೇಯಿಸೋದು ನಿಮ್ದು, ತಿನ್ನೋದು ನಮ್ದು.
ಹಾ,
ನಿನಗೆ ಮೊಟ್ಟೆ ಬೇಕು ಅಂದ್ರೆ ನೀನು ಅನ್ನ ರಸ ಮಾಡ್ಕೊಂಡು
ಶಿಲ್ಪಕ್ ನೀಡಿ ಹಂಗೆ, ಆ ಶಿಲ್ಪಕ್ ನೀಡಿ ಹಂಗೆ, ಅಲ್ಲಿ ಶಿಲ್ಪ ನೀಡಿ.
ಬೋಂಡ ಮಾಡ್ಕೊಂಡು ಎತ್ಕೊಬಂದ್ರೆ ಮಾತ್ರ ನಿನಗೆ ಮೊಟ್ಟೆ ಕೊಡೋದು, ಇಲ್ಲಾಂದ್ರೆ ಕೊಡಲ್ಲ ನಿನಗೆ.
ಹಾ ನೋಡಿ, ನಮ್ಮ ಅಕ್ಕ ಇದು ಎತ್ಕೊ ಬರ್ತಾ ಇದ್ದಾರೆ ದಬ್ರೆ.
ಏನ್ ಶಿಲ್ಪ ಜಗಳನೇ ಮಾಡ್ಬಿಟ್ರಿ ಇವರು.
ಏನ್ ಇಷ್ಟೊಂದು ಇರ್ಬೇಕು?
ಅಯ್ಯೋ,
ಮಾಡ್ಬೇಕು ಕಣ, ಮಾಡ್ಬೇಕು ಕಣ. ಇವಳ ಹಾಕಿ ಇವಳು ಮಾಡ್ತಾಳೆ ಇವಳು.
ನೀನು ಒಳ್ಳೆ ಕೆಲಸ ಮಾಡ್ದಲ್ಲ ಶಿಲ್ಪ.
ಹೋಯ್ತಾ ಮೊಟ್ಟೆ ಬೇಯಿಸೋ ಪ್ರೋಗ್ರಾಮು?
ಗಣೇಶನ್ ಮಾಡು ಅಂದ್ರೆ ಅವ್ರ ಅಪ್ಪನ್ ಮಾಡ್ದಲ್ಲ ನೀನು.
ಇಲ್ಲ ಇಲ್ಲ.
ಮೊಟ್ಟೆ ಬೇಯಿಸೋ ಪ್ರೋಗ್ರಾಮ್ ಹೋಯ್ತಾ ಮಮ್ಮ?
ಹೋಯ್ತಲ್ಲ,
ಬೈತಾ ಬೀಸ್ತಾ ಬೀಸ್ತಾ
ಚೆನ್ನಾಗಿ ಬೇಯಿಸ್ಬಿಟ್ಟು ಫಸ್ಟ್ ಇಲ್ಲಿ ಎರಡು ಸೋದೆ ಓನರ್ಗೊಂದು, ತಪ್ಪಲೆ ಓನರ್ಗೊಂದು.
ಹಂಗೆ ಮಾಡು, ಹಂಗೆ ಮಾಡ್ಬಿಡೋದು ರಾಜಣ್ಣ.
ಬೇಸ ಓನರ್ ಬಂದು
ಎಲ್ಲಿದ್ದು ಮಠ ಯಾರು ತಕೊಂಡ್ರು?
ಓಹೋ, ನೀರು ಬಿಸಿನೀರು
ನಪ್ಪಣ
ಯುಗಾದಿ ಹಬ್ಬದಲ್ಲಿ ತಗೊಂಡ್ ಬಂದಿದ್ದಿದ್ದು,
ನಾವ್ ಇವಾಗ ತಗೊಬಂದಿದ್ದು ಶಿಲ್ಪ.
ಹಾ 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 ಹಾ
ಯಾವತ್ ಬೇಯಿಸಿರ್ಲಿಲ್ವಲ್ಲ, ಅದಕ್ಕೆ ಇವಾಗ ಒಲೆಯಲ್ಲಿ ಟೇಸ್ಟ್ ಹೇಗಿರುತ್ತೆ.
ಅಂತ
ಅಲ್ಲ, ಒಬ್ರು ಇಲ್ದಿರ ಅಡ್ರೆಸ್ ಇಲ್ದಿರ ಹೋಗವ್ರಲ್ಲ. ಹಾ ಹಾ, ನೋಡಿ ನಮ್ಮ ಮಾಮ ನಮ್ಮ ಅಕ್ಕ ಮೊಟ್ಟೆ ಬೇಯಿಸ್ತಾವ್ರೆ, ನಮ್ಮ ಗೌಡ್ರು ಮೊಟ್ಟೆ ಬಿಡ್ತಾವ್ರೆ.
ಇವಾಗ ಬುಡ ಬುಡ್ತಾನೆ ಒಡೆದೋಗ್ಬೇಕು.
ನಿಧಾನಕ್ಕೆ ಬಿಡ್ರಿ, ನಿಧಾನಕ್ಕೆ ಬಿಡ್ರಿ.
ಶಿಲ್ಪದ ಒಂದು ಕ್ರ್ಯಾಕ್ ಬಿಟ್ಬಿಟ್ಟದೆ.
ಅದನ್ನ ಬೆಂಕಿ ಒಳಗಡೆ ಹಾಕ್ಬಿಡಿ
ಏನ
ಮೊಟ್ಟೆನ. ರೀ, ಇದ್ರೊಳಗಡೆ ಕಡ್ಲೆಕಾಯಿ ಹಾಕಿ ಬೇಯಿಸ್ಕೊಂಡು ತಿನ್ಬೇಕು, ಚೆನ್ನಾಗಿರುತ್ತಲ್ಲ.
ಇದು ಒಟ್ಟೋಗದ ಯಾವ್ದು?
ಹಾ, ಇಲ್ಲ ಹಾಕಿ ರೀ ಬೆಂಕಿಯಲ್ಲಿ ಇದು ಕಡ್ಲೆಕಾಯಿ ಹಾಕಿ
ಹಾ ಹಾ,
ಬೇಯಿಸ್ಕೊಳಕ್ಕೆ.
ಬೇಯಿಸ್ಬಿಟ್ಟು ತಿಂದ್ರೆ ಚೆನ್ನಾಗಿರುತ್ತಲ್ಲ.
ಎಲ್ಲಿದೆ ಬೆಂಕಿ? ಇದು ಕಡ್ಲೆಕಾಯಿ ಇಲ್ವಲ್ಲ,
ಕವರ್ ಎತ್ಕೊಳ್ಳಿ.
ಏನಕ್ಕೆ ಬೇಡ, ಕವರೆಲ್ಲ ಹೋಗ್ಬಿಟ್ಟಿದೆ. ಏಯ್ ಸೌದೆ ದಪ್ಪದಾಕೋ ರಾಜಣ್ಣ.
ತಿಪ್ಪ ಮೊಟ್ಟೆ ಬೇಯಿಸ್ತಾ ಇದೆ.
ಏಯ್, ಇದೇನಕ್ಕೆ ಬೇಡ ಕಣೋಗಿ, ಸೌದೆಗಳು ಬೇಕು.
ನಮ್ಮ ಮಾಮ ಸೌದೆ ಮುರಿತಾರೆ.
ಇಲ್ಲೇ ಅವೇ ಕುಳ್ಳೆಗಳು, ಇವು ಬೇರೆ ಒಂಚೂರು ಉಪ್ಪಾಡಿ.
ಮುರಿರಿ ಮುರಿರಿ.
ಜಾಗ ಇಲ್ಲ. ಕೊಡೆಯಲ್ಲಿ ನಾನು ತಳ್ತೀನಿ, ತಳ್ಬಿಟ್ಟು ಇಡ್ತೀನಿ, ನೀನು ಗೊತ್ತಾಗಲ್ಲ.
ಕಡ ಬೇರೆ ಬೋಂಡ ಸುಡ್ತಾದೇನೋ ಇಲ್ವೋ, ಕತೆ ಹೊಂಟಿತ್ತು.
ಇಲ್ಲ, ಕಲ್ಸ್ಬಿಟ್ಟು ಇಟ್ಬಿಟ್ಟು ಬಂದಿದ್ದೀವಿ.
ಕಲಾ ಮನೆಗೆ ಹೋದ್ರು.
ಯಾಕ ಹಾಕೋಗ್ರಿ ರೆಡಿ ಆಗೋದಕ್ಕೆ?
ಇದು
ಪ್ರತಿಭಾ, ಏಯ್ ಮಾಡ್ಕೊಂಡು ಕುಕ್ಕರು ಇವು ಎಲ್ಲ ಇಲ್ಲಿ
ಸೊಪ್ಪು ಐತೀನಿ ಅಂತಲ್ಲ ಶರಣ.
ನೋಡಂಗೆ ಬೆಂಕಿ ಉರ್ಬೋದು. ಹೌದಾ?
ಕಣ್ಣಲ್ಲಿ ನೀರು ಬರ್ತಾ ಇಲ್ವಾ ಮಾಮ?
ಏನು ಬರ್ತದೆ?
ಅದೇನೋ ಇದು ಬರುತ್ತಲ್ಲ, ಅದ್ರಲ್ಲಿ ತಾನೇ ಊದೋದು.
ಕೊಳವೆ
ಏನಮ್ಮ?
ಕೊಳವೆ ಕೊಳವೆ.
ಅಯ್ಯ, ನಮ್ಮ ಮನೇಲಿ ತಿನ್ನೋಡ್ರಿ.
ಮೊಟ್ಟೆ ಬೇಯಿಸ್ಕೊಂಡು ತಿಂತಾ ಇದ್ದೀವಿ.
ಕಾಡಲ್ಲೆಲ್ಲ ಏನ್ ಸಿಲಿಂಡರ್ ಎತ್ಕೊಂಡು ಹೋಗಿದ್ದಾರೆ?
ಹ್ಮ್.
ಹೋಟೆಲ್ ಕಾಸು ಇಸ್ಕೊಬರ್ದಿರ ಮಟನ್ ತಗೊಂಡಿದ್ಯಾ? ಇಲ್ಲಿ ಮೊಟ್ಟೆ ಬೇಯಿಸ್ತಾ ಇದೀವಿ.
ಏಯ್, ಮೊಟ್ಟೆ ಬೇಯಿಸ್ತಾ ಇದೀವಿ.
ಎರಡೆರಡು ಬಟ್ಟೆ ಕೊಟ್ಟವ್ರೆ ನೋಡಪ್ಪ. ನಾವು ಬಡವರು, ಇಲ್ಲಿ ಊಟಕ್ಕೆ ಬಂದಿದ್ದು, ಅನ್ನ ಯಾರು ಕೊಡೋರಿಲ್ಲ. ಇಲ್ಲಿ ಸುಡ್ಡಿಂತ ಬೇಯಿಸ್ಕೊಂಡು ತಿಂತಾ ಇದ್ದೀವಿ.
ಮೊಟ್ಟೆ ಕೊಟ್ಟಿದ್ಯಾರು? ಮೊಟ್ಟೆ ಓನರು?
ಎರಡನೇ ಶಿವಣ್ಣ ಅಂತ ಅವ್ರು ನಮ್ಮೂರ್ ಗೌಡ್ರು, ಮೊಟ್ಟೆ ಕೊಟ್ಟು ಬೇಯಿಸ್ತಾ ಇದ್ದೀವಿ.
ಅವರೇ ಮೊಟ್ಟೆ.
ಮೊಟ್ಟೆ ಓನರ್ ನಾನು.
ಏಯ್, ಮೊಟ್ಟೆ ಓನರ್ ಶಿವಣ್ಣ.
ಶಿವಣ್ಣ ಎರಡರಿಗೆ ಓಟ್ಗೆ ಹಾಕ್ತು ನೋಡಿ, ಹೆಂಗ ಮೊಟ್ಟೆ
ಓಟ್ ಹಾಕಿದ್ದಕ್ಕೆ ಮೊಟ್ಟೆ ಕೊಟ್ರು.
ಓಹೋ, ಯಾ ತೆಗ್ದು ಮಡ್ಗಿರೋರು ಯಾರು?
ಬೇಯಿಸ್ಕೊಂಡು ತಿಂತಾ ಇದೀವಿ.
ಏನ್ ನಾಳೆ.
ಸೊ ಫೈನಲಿ ಇವಾಗ ಮೊಟ್ಟೆ ಎಲ್ಲ ಬೇಯಿಸಿದ್ದಾಯಿತು. ಅವರೆಲ್ಲರೂ ಯಾಕೆ ಆಚೆ ಮೊಟ್ಟೆ ಮಾತ್ರ ಬೇಯಿಸ್ತಾ ಇದ್ದಾರೆ ಅಂತ ಅಂದರೆ, ಶುಕ್ರವಾರ. ಸೊ ಅದಕ್ಕೆ ಮನೇಲಿ ಏನು ನಾನ್ ವೆಜ್ಜು ನಾವು ಶನಿವಾರ, ಶುಕ್ರವಾರ, ಸೋಮವಾರ ಮಾಡಲ್ಲ. ಹಾಗಾಗಿ ಅವರು ಮನೇಲೇ ಬೇಯಿಸ್ಕೊಡಿ ಆಚೆ ಅಂತ ಅಂದರು. ನಾನಿಲ್ಲ ಆಗಲ್ಲ ಅಂತ ಹೇಳಿದ್ದಕ್ಕೆ ಅವರೇನೇ ಸರಿ ಚೆನ್ನಾಗಿರುತ್ತೆ ಈ ಥರ ಸೌದೆ ಒಲೆಲೇ ಈ ಥರ ಮಟನ್ ಚಿಕನ್ ಸಾಂಬಾರಾಗಿರಲಿ, ಈ ಥರ ನಾನ್ ವೆಜ್ ಐಟಮ್ ಎಲ್ಲ ಸೌದೆ ಒಲೆ ಅಡುಗೆಯಲ್ಲಿ ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಅಂತ ಹೇಳಿದ್ರು. ಅದಕ್ಕೆ ಸರಿ ಅಂದ್ಬಿಟ್ಟು ಆಚೆನೇ ಬೇಯಿಸ್ಲಿ ಅಂದ್ಬಿಟ್ಟು ಅವರೇ ಎಲ್ಲ ರೆಡಿ ಮಾಡಿಕೊಂಡು ಹಸ್ಬೆಂಡ್ ಮತ್ತು ಮಾಮ ಇವಾಗ ಬೇಯಿಸಿ ಇಟ್ಟಿದ್ರು. ಇದ್ರ ಜೊತೆಗೆ ಮಧ್ಯಾಹ್ನದ ಊಟಕ್ಕೆ ಅಂತ ನಾನು ರೈಸ್ ಮತ್ತು ರಸಮ್ ಮಾಡಿದೆ. ಹಾಗೆಯೇ ಒಂದು ಸ್ವಲ್ಪ ಬೋಂಡನೂ ಮಾಡ್ಕೊಂಡಿದ್ದೆ. ನಾವು ಬೆಳಿಗ್ಗೆ ಒಂದೇ ಸರಿ ಟಿಫನ್ನು ಮಾಡ್ಕೊಂಡು ಬಂದಿದ್ವಿ. ಒಂದು 12:30 ಆಗೋಗಿತ್ತು ನಾಷ್ಟ ಮಾಡುವಾಗ್ಲೇನೆ. ಊರಿಗೆ ಹೋಗಿನೇ ಊಟ ರೆಡಿ ಮಾಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗೆ ಬಂದಿದ್ವಿ. ಎಲ್ಲೂ ಆಚೆನೂ ತಿನ್ನಲಿಲ್ಲ ನಾವು. ಅದಕ್ಕೆ ಇವಾಗ ಮನೇಲೇ ಮಾಡ್ಕೊಂಡ್ವಿ. ಹಾಗೆಯೇ ಆಚೆನೂ ಮೊಟ್ಟೆನ ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇವಾಗ ಊರ ಕಡೆ ಇರ್ಬೋದು, ಬೆಂಗಳೂರಲ್ಲಿ ಇರ್ಬೋದು, ಎಷ್ಟು ಬಿಸಿಲು, ಹಾಗೆಯೇ ಸೆಕೆ, ಗಾಳಿ ಇಲ್ಲ, ಮಳೆ ಇಲ್ಲ, ಎಷ್ಟು ಹಿಂಸೆ ಆಗುತ್ತೆ ಅಂದರೆ ಮನೇಲಿ ಇರೋಕ್ಕೇ ತುಂಬ ಕಷ್ಟ. ಹಾಗಾಗಿ ಇದು ಸಖತ್ ಹಿಂಸೆ ಆಗ್ತಾಯಿದೆ. ಮತ್ತು ಇಲ್ಲಿ ಎಲ್ಲರೂ ಮನೆಯವರೆಲ್ಲರೂ ಹಸ್ಬೆಂಡು ಮಾವ ಅವರೆಲ್ಲ ಮನೇಲಿ ಬೇಡ ಆಗಲ್ಲ ಕೂತ್ಕೊಂಡು ಊಟ ಮಾಡೋಕ್ಕೆ, ಈ ಥರ ಆಚೆನೇ ಒಂದು ಚಾಪೆ ಹಾಕ್ಕೊಂಡು ಹಿತ್ಲಿಂದನೇ ತಿನ್ನೋಣ ಅಂತ ಪ್ಲ್ಯಾನ್ ಮಾಡಿದ್ರು. ಸರಿ ಇರಲಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಕೂಡ ಮನೆಯಿಂದ ಎಲ್ಲನೂ ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಡ್ವಿ ಎಲ್ಲರೂ ಒಂದೊಂದು.
ನಾವೆಲ್ಲರೂ ಅಷ್ಟೇ ನೆನ್ನೆ ಯುಗಾದಿ ಹಬ್ಬಕ್ಕೆ ಬೆಂಗಳೂರಲ್ಲಿ ಯಾರೇ ಇದ್ರೂ ಎಲ್ಲ ಈ ಥರ ಊರಿಗೇ ಬಂದು ನಾವು ಎಲ್ಲರೂ ಒಟ್ಟಿಗೆ ಹಬ್ಬ ಮಾಡ್ತೀವಿ ನಮ್ಮ ನಮ್ಮ ಮನೆಗಳಲ್ಲಿ. ಸೇಮ್ ಹಬ್ಬಕ್ಕೂ ಇದೇ ಥರನೇ ಪ್ಲ್ಯಾನ್ ಮಾಡಿದ್ವಿ, ಈ ಥರ ಆಚೆನೇ ಎಲ್ಲ ಕೂತ್ಕೊಂಡು ಊಟ ಮಾಡೋಣ ಅಂತ. ಆದರೆ ಆಗಿರಲಿಲ್ಲ, ಒಬ್ಬೊಬ್ಬರು ಒಂದೊಂದು ಕಡೆ ಹೋಗ್ಬಿಟ್ಟಿದ್ರು. ಎಲ್ಲರೂ ಒಟ್ಟಿಗೆ ಸೇರಿ ಈ ಥರ ಊಟ ಮಾಡ್ತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಹಂಚ್ಕೊಂಡು ತಿಂದರೆ. ನನಗಂತೂ ಈ ಥರ ತುಂಬಾ ಖುಷಿ ಆಗುತ್ತೆ. ನಮ್ಮ ಬೆಂಗಳೂರು ಕಡೆ ಎಲ್ಲ ನಾವು ನಾವೇ ಒಬ್ಬೊಬ್ಬರೇ ಕುತ್ಕೊಂಡು ತಿಂತಾ ಇರ್ತೀವಿ. ಸೊ ಈ ಥರ ಫ್ಯಾಮಿಲಿ ಆವಾಗವಾಗ ಸೇರಿಕೊಂಡು ಈ ಥರ ಏನಾದರೂ ಒಂದು ತುಂಬ ಸ್ಪೆಷಲ್ ಇಲ್ಲ ಅಂದರೂ ನಾರ್ಮಲಾಗೇ ಆಗಲಿ ಏನಾದರೂ ಒಂದು ಅಡುಗೆ ಮಾಡ್ಕೊಂಡು ಈ ಥರ ಊಟ ಮಾಡೋದು, ಹಾಗೆಯೇ ಫ್ಯಾಮಿಲಿ ಸಮೇತ ಎಲ್ಲ ಆಚೆ ಹೋಗೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನಾವೆಲ್ಲರೂ ಅಂತೂ ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ವಿ. ಈಗ ಊಟನೂ ಅಷ್ಟೇ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿದ್ರು. ಹಾಗೆಯೇ ಇವಾಗ ನಾವು ಕೂಡ ಎಲ್ಲರೂ ಊಟನ ಮಾಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದೀವಿ ಇವತ್ತಿನ ದಿನಾನ.
ಸುಮ್ಮನೆ ಹೆಂಗ್ ನೋಡ್ಕೊಬಿಟ್ಟೆ ನಿನ್ ಮೊಟ್ಟೆನ.
ಇತ್ತಾಗ ನೋಡು ಮನ್ವಿತ, ಮನ್ವಿತ
ಅಲ್ಲಿ ಕೆಳಗಿದ್ದು
ಅಲ್ಲಿ ನೋಡು ತಾತನ್ನ.
ನಾನು ಹಬ್ದಲ್ಲಿ ತಂದು ಮಡಗಿದ್ನಲ್ಲ, ಇವ್ರು ಇನ್ನ ಹಿಂಗೆ ಮಡಿಕೊಂಡವ್ರೆ
ಇತ್ತಾಗ ನೋಡು.
ಆಯ್ ಮಾಡು, ಆಯ್ ಮಾಡು.
ಹಂಗೆ ಹಂಗೆ ನೋಡ್ರಿ, ಹಂಗೆ ಹಂಗೆ ನೋಡಿದ್ರೇನು.
ಭಂಡಾರ ಮಿಸ್ ಮಾಡ್ಬೇಡ, ಅನ್ನಿ ತಿನ್ನಕ್ಕಾಗಲ್ತು.
ಏನೋ ನೋಡ್ಲಪ್ಪ.
ಹಾಯ್ ಮಾಡು ಅಪ್ಪ,
ಸ್ಮೆಲ್ ಬಂದ್ಬಿಡ್ತೈತೆ.
ಯಾಕ ಚೆನ್ನಾಗಿಲ್ವೇ?
ಹಾಯ್
ಎತ್ತಾಕ್ಬಿಡು ಭಂಡಾರ.
ಹಂಗ್ ಮಾಡಿದ್ರು.
ಏ ಇಲ್ಲ,
ನೋಡು ಆ ಕಡೆ ಮನ್ವೀತು.
ಏ, ನಾವು ತಿಂದ
ಸಾಕ್ ಬಿಡಪ್ಪ,
ಚೆನ್ನಾಗದ
ಚೆನ್ನಾಗಿತ್ತು.
ಸಾಕ್ ಬಿಡಪ್ಪ,
ಚೆನ್ನಾಗದ.
ನೀವು ಅಂಗಡಿ ಬರ್ತಿಂದಾರೇನಂತ ಒಂದ್ ಮಡಗಿದೀನಿ ಮೊಟ್ಟೆ.
ಬೋಂಡನೆ ಹಾಂ ತಿಂತಾರೆ.
ಸಾಕ್ ಬಿಡು ಮಾವ.
ಹಾಯ್ ಮಾಡ,
ಆಯ್ ಮಾಡು, ಅಲ್ಲಿ ಆಯ್
ಹಾಯ್ ಅಲ್ಲಿ
ಹಾಯ್
ಮಾಡ್ರಿ ಯಶು.
ನೋಡ್ರಿ ಹೆಸು.
ಹಾಯ್.
ಆ ಕಡೆ ನೋಡ್ರಿ.
ಹಾಂ, ಎಲ್ಲ ಹೋಯ್ತಾ ಇದೀವಿ ಸ್ಟೂರ್.
ಯಾವ ಊರ್ಗ್ ಹೋಯ್ತಾ ಇದ್ದೀರಿ ಕೇಳು. ನೀನೇ ಮಕ್ಕ ಈ ಕಡೆ ಮಾಡ್ಕೊಬಿಟ್ಟಿದ್ದಿಲ್ಲ ಮೇಯ್ನು.
ಆ
ಯಾರು
ಸಾಕ್ ಸಾಕ್. ಅಡಿಗೆ ಮಾಡಿರೋರು.
ಪ್ರದೀಪನ.
ನನ್ನ ಮಗ ಕಾಣಿಸಲ್ಲ ಇಂದ.
ಇಷ್ಟು ಹೂವು ಸಿಕ್ಕಿದೆ, ಒಂದು ಮೊಳ ಆಗುತ್ತಾ? ಬಾಯ್ ಮಾಡಿ, ಫೋಟೋ ತೆಗಿತೀನಿ
ಅದೇ ಅವ್ರ ಮದ್ವೆ ಇವ್ರು ಯಾರು ಹೋಗ್ಲ ಅಂದ್ರೆ ಹಂಗೆ ಹೋಗ್ಬೇಕು.
ಇಲ್ಲಿ. ಬಾಯ್ ಬಾಯ್.
ಅದೇ ಮೆಚ್ಕನಹಳ್ಳಿ ನಮ್ಮ ಮಾವನ ಮದ್ವೆ. ಇವ್ರ ರಮೇಶ್ ಮಾವ ಹೋದ್ರೆ ಹಿಂಗೆ ಯಾರು ಹೋಗ್ಲ ಅಂದ್ರೆ ಇನ್ನು ಅಲ್ಲಿಗೆ ಹೋಗೇ ಹೋಗ್ಬೇಕು. ಕನಕಪುರದಲ್ಲಿ.
ಸರಿ ಬರ.
ಇನ್ನು ಹೂವು ಎಲ್ಲ ಅಮ್ಮ ಹಾಕಿದ್ರು ಅಂತ ಹೇಳಿದ್ನಲ್ಲ, ಹಾಗೆಯೇ ಹೂವನ್ನೆಲ್ಲ ಬಿಡಿಸ್ಕೊಂಡು ತರಕಾರಿ ಹಾಗೆಯೇ ಸೊಪ್ಪುಗಳನ್ನೆಲ್ಲ ಎತ್ತಿಟ್ಕೊಂಡ್ವಿ. ಈಗ 5:30 ಆಗಿದೆ ಸಂಜೆ. ಈಗ ಹೊರಡ್ತಾ ಇದ್ದೀವಿ ನಾವು ಬನ್ನೇರುಘಟ್ಟಾಗೆ. ಲೇಟೇ ಆಗೋಯ್ತು, ಏನು ಮಾಡೋದು, ಒಂದು ಕಡೆ ಬಂದಮೇಲೆ ಹಾಗೆ ಅಲ್ವಾ, ಹಾಗೆ ಹೀಗೆ ಹಾಗೆ ಹೋಗುತ್ತೆ. ಸೊ ಇವತ್ತಿನ ದಿನ ಈ ಥರ ಇತ್ತು. ನಾನಂತೂ ತುಂಬಾ ಎಂಜಾಯ್ ಮಾಡಿದೆ. ನೀವು ಕೂಡ ಈ ವಿಡಿಯೋನ ನೋಡಿ ಇಷ್ಟಪಟ್ಟಿರ್ತೀರಾ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆಯೇ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.